ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ತಮ್ಮ ಸಾಹಿತ್ಯದ ಮೂಲಕ ಕನ್ನಡವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿದ ಹಿರಿಯ ಸಾಹಿತಿಗಳಾದ SL Bhyrappa ಅವರು ಇನ್ನು ನೆನಪು ಮಾತ್ರ. ಸೊ ಅವ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಗಾಯಕಿ ಸಂಗೀತ ಕಟ್ಟಿ ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಮೇಡಮ್, ಕನ್ನಡ ಸಾಹಿತ್ಯವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿದರು. ಇವತ್ತು ಅವರ ಅಗಲಿಕೆ ಇಡೀ ಕನ್ನಡಕ್ಕೆ ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು.
ದೊಡ್ಡ ವ್ಯಾಕ್ಯೂಮ್, ದೊಡ್ಡ ವ್ಯಾಕ್ಯೂಮ್. ಕೆಲವರಿಗೆ ರಿಪ್ಲೇಸ್ಮೆಂಟ್ ಇಲ್ಲ. ಈಗ ಹೇಳ್ತಾರಲ್ಲ ಮತ್ತೆ ಹುಟ್ಟಿ ಬನ್ನಿ ಅಂತಲ್ಲ, ಕೆಲವರಿಗೆ ಮತ್ತೆ ಹುಟ್ಟಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಒಬ್ಬರೇ. ಹಾಗೆ ನಮ್ಮ ಭೈರಪ್ಪನವರು ಅಷ್ಟೇ. ಸಾಹಿತ್ಯಕ್ಕೆ ಅಂದರೆ ನಾವೆಲ್ಲ ಕಾಯ್ತಿದ್ವಿ ನೆಕ್ಸ್ಟ್ ಏನು ಬರೆಯ ಬರೀತಾರೆ, ನೆಕ್ಸ್ಟ್ ಏನು ಬರುತ್ತೆ ಅಂತ. ಆವಾಗಿಂದ ಹಿಡಿದು ಈಗ ನಮ್ಮ ಸ್ಟೂಡೆಂಟ್ ಇದರಿಂದ ಹಿಡಿದು ಇವತ್ತಿನವರೆಗೂ ನನಗೆ ಆ್ಯಸ್ ಎ ಮ್ಯೂಸಿಷಿಯನ್ ಅವ್ರದ್ದು ಮಂದ್ರ ಏನಿದೆಯಲ್ಲ ಮ್ಯೂಸಿಕ್ ಬಗ್ಗೆ ಬರೋದು, ಸಾಕಷ್ಟು ವಿಷಯಗಳು ಸಾಕಷ್ಟು ಚರ್ಚೆಗಳು ಅದ್ರ ಬಗ್ಗೆ ಆದವು. ಒಟ್ಟು ಒಂದು ಮಂದ್ರ ಓದಿದ್ದು ನಂಗೆ ಅರ್ಥ ಆಗಿದ್ದೇನು ಅಂದರೆ, ನಮ್ಮ ಹಿಂದೂಸ್ತಾನಿ ಸಂಗೀತದ ಬಗ್ಗೆ ನಮ್ಮ ಸಂಗೀತಗಾರರಿಗೇನೆ ಅಷ್ಟು ವಿಷಯ ಅರ್ಥ ಆಗಿರ್ಲಿಕ್ಕಿಲ್ಲ, ಭೈರಪ್ಪ ಸರ್ ಅವರಿಗೆ ಅಷ್ಟು ಒಂದು ಅದರ ಆಳ ಅರ್ಥ ಆಗಿತ್ತು. ಒಂದು ಆಕಾರ ಇರ್ಬೋದು, ಆಕಾರ ಎಷ್ಟು ಶುದ್ಧವಾಗಿರಬೇಕು, ಎಷ್ಟು ಆ ಅನ್ಬೇಕು, ಎಷ್ಟು ಗಮಕ ಅ ಅನ್ಬೇಕು, ಪ್ರತಿಯೊಂದು ನಂಗೆ ಅದನ್ನು ನೋಡಿ ಆ್ಯಕ್ಚುಲಿ ಅದಕ್ಕೆ ಸರಸ್ವತಿ ಸಮ್ಮಾನ ಬಂದಿರೋದು. ಸೊ ಸರಸ್ವತಿ ಪುತ್ರ, ನಾನು ಅದಕ್ಕೆ ಈಗ ಜಸ್ಟ್ ಶೇರ್ ಮಾಡಿಕೊಂಡೆ, ಸರಸ್ವತಿ ಸಮ್ಮಾನ ಪುರಸ್ಕೃತ ಸರಸ್ವತಿ ಪುತ್ರ ಇನ್ನಿಲ್ಲ. ದೊಡ್ಡ ವ್ಯಾಕ್ಯೂಮ್ ಮೇಡಮ್, ಅದಕ್ಕೆ ರಿಸ್ಪ್ಲೇ ರಿಪ್ಲೇಸ್ಮೆಂಟ್ ಇಲ್ಲ. ಅವ್ರದ್ದು ಹೆಚ್ಚು ಓದಿ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ ದೊಡ್ಡ ದೊಡ್ಡ ಸಾಹಿತ್ಯ ಇದಿದ್ದಾರೆ, ಅಂದರೆ ತಿಳ್ಕೊಂಡವ್ರಿದ್ದಾರೆ, ನಮ್ಮ ಅವಧಾನಿಗಳು ಗಣೇಶ್ ಅವರಿದ್ದಾರೆ, ಅಂಥವ್ರ ಹತ್ರ ಇದರ ಅರ್ಥ ಆಗೋದು ಕಷ್ಟ. ಅವ್ರು ಬರೆದಂಥ ಪುಸ್ತಕಗಳನ್ನ ಅವರು ಆಟೋಗ್ರ ಬಯೋಗ್ರಫಿ ಒಂದು ಪೂರ್ತಿ ಓದು ಬಿತ್ತಿ ಓದಬೇಕಿದೆ, ಪೂರ್ತಿ ಮಾಡಿಲ್ಲ. ಬಟ್ ನಾನು ಅವ್ರ ಅಭಿಮಾನಿ. ನನಗೆ ಯಾವಾಗಲೂ ಹೇಳೋರು, ಮೈಸೂರಲ್ಲಿ ಏನೇ ಕಚೇರಿ ಆದರೂ ಸ್ವಲ್ಪ ಹೊತ್ತಾದರೂ ಬಂದು ಕೂತ್ಕೊಂಡು ಕೇಳಿ ಹೋಗೋರು. ನಂಗೆ ಜ್ಞಾಪಕ ಇದೆ, ಲಾಸ್ಟ್ ಬೆಳದಿಂಗಳ ಇದರಲ್ಲಿ ಜನವರಿನಲ್ಲಿ ಈ ಸುತ್ತೂರು ಮಠದಲ್ಲಿ ಬೆಳದಿಂಗಳ ಸಂಗೀತ ಇದು ಇದನ್ನು ಮಾಡ್ತಾರೆ ಸಮಾರಂಭ. ಬಂದು ಎರಡೂವರೆ ಗಂಟೆ ನಾನು ಕಂಪ್ಲೀಟ್ ಕಚೇರಿ ಕೂತ್ಕೊಂಡು, ಅವ್ರಿಗೆ ಕೂತ್ಕೊಳ್ಳೋಕೆ ಅಷ್ಟು ಆಗ್ತಿರ್ಲಿಲ್ಲ. ಬಟ್ ಸ್ಟಿಲ್ ಇಲ್ಲಿ ಬರೋಕ್ಕೆ ಮುಂಚೆ, ಬೆಂಗಳೂರಿಗೆ ಶಿಫ್ಟ್ ಆಗೋಕ್ಕೆ ಮುಂಚೆ ಕೂತ್ಕೊಂಡು ಪೂರ್ತಿ ಕೇಳಿ ನಂಗೆ ಒಂದು ಮಾತು ಹೇಳಿದರು, ಕಟ್ಟಿ ಹಿಂದೂಸ್ತಾನಿ ಸಂಗೀತ, ಬೇಂದ್ರೆ ಸಂಗೀತ ಇವು ಎರಡನ್ನೂ ಮುಂದುವರ್ಸ್ಕೊಂಡು ಹೋಗೋರು ಯಾರೂ ಇಲ್ಲ, ನೀನು ಅದನ್ನೇ ಹಿಡಿದು ನಡಿ ಅಂತ. ಎಲ್ಲನೂ ಎಲ್ರೂ ಎಲ್ಲರೂ ಹಾಡ್ತಾರೆ, ಬಟ್ ಹಿಂದೂಸ್ತಾನಿ ಸಂಗೀತ, ಬೇಂದ್ರೆ ಸಂಗೀತ ಇವೆರಡಕ್ಕೂ ನಿನಗೆ ಅದರ ಮೇಲೆ ಫೋಕಸ್ ಮಾಡಿ ಅದನ್ನೇ ಹಿಡ್ಕೊಂಡು ಆ ದಾರಿಯಲ್ಲಿ ಮುಂದುವರಿ ನೀನು ಅಂತ ಒಂದು ದೊಡ್ಡ ಬ್ಲೆಸ್ಸಿಂಗ್ ಮಾಡಿದರು. ಇಲ್ಲ, SL Bhyrappa ಅವರು ಒಬ್ಬರೇ ಒಬ್ಬರೇ, ಅದು ದೊಡ್ಡ ಒಂದು ವ್ಯಾಕ್ಯೂಮು.
ಮೇಡಮ್, ನಿಮ್ಮ ಮತ್ತು ಅವರದ್ದು ಎಷ್ಟು ವರ್ಷಗಳ ಒಡನಾಟ, ಕೊನೆಯ ಭೇಟಿ ಯಾವಾಗ ಅಂತ?
ಅದು ಕೊನೆ ಭೇಟಿ ಅಲ್ಲಿ ಮೈಸೂರಲ್ಲೇ ಮೊಸಲು ಜನವರಿನಲ್ಲಿ ಅನ್ಕೋತೀನಿ, ಡಿಸೆಂಬರ್ ಎಂಡ್ ಜನವರಿ. ಆ ಬೆಳದಿಂಗಳ ಸುತ್ತೂರು ಸ್ವಾಮಿಗಳೂ ಇದ್ದರು. ಸ್ವಾಮಿಗಳು ನನ್ನ ಕೊನೆಗೆ ಹೇಳಿದರು, ಏನು ಸಂಗೀತ ಏನು ಸಂಗೀತವಮ್ಮ ನಿಮಗೆ ಎಸ್ ಎಲ್ ಭೈರಪ್ಪನವ್ರು ಬಂದು ಎರಡು ಹಾಡು ಕೇಳಿ ಹೋಗ್ತಾರೆ, ಇವತ್ತು ಪೂರ್ತಿ ಕಚೇರಿ ಕೇಳೋದ್ರಲ್ಲ, ಭಾಳ ಗ್ರೇಟ್. ನಂದೇನು ಅದು ನಂದು ಎಷ್ಟೋ ಪೂರ್ವ ಜನ್ಮದ ಪುಣ್ಯ ಅದು. ಅದೇ ಲಾಸ್ಟ್ ವೇಟಿಂಗ್ ಆವಾಗಲೇ ಹೇಳಿದ್ದು. ಅವ್ರಿಗೆ ಪದ್ಮ ಪ್ರಶಸ್ತಿ ಬಂದಾಗ್ಲೂ ಹೋಗಿ ವಿಶ್ ಮಾಡಿ, ಆವಾಗ ಸುಮಾರು ಹೊತ್ತು ಕಾಫಿ ಎಲ್ಲ ಕುಡಿದು ಅವ್ರ ಮನೆಯಲ್ಲಿ. ಈಗ ಒಳ್ಳೊಳ್ಳೆ ಮೆಮರೀಸ್ ಇದೆ. ಅಂದರೆ ನನ್ನ ಧಾರವಾಡ ಡೇಸಿಂದ, ನನ್ನ ಸ್ಟೂಡೆಂಟ್ ಡೇಸಿಂದನೇ ನಾನು ನಾನು ಅವ್ರ ಅಭಿಮಾನಿ. ಆಮೇಲೆ ನಾನು ಹಾಡ್ತೀನಿ ಅಂತ ಅವ್ರಿಗೆ ಅವಾಗಿಂದನೂ ಗೊತ್ತಿತ್ತು. ಇತ್ತೀಚೆಗೆ ಬೆಂಗಳೂರಿಗೆ ಬಂದಮೇಲೆ ಅಲ್ಲಿ ಇಲ್ಲಿ ಕಾರ್ಯಕ್ರಮದಲ್ಲಿ ಸಂಧಿಸೋದು, ಆಮೇಲೆ ಅವರ ಆಶೀರ್ವಾದ ತೊಗೊಳ್ಳೋದು. The last was like ಆ ಬೆಳದಿಂಗಳ ಇದರ ಅದನ್ನು ಮರೀಲಿಕ್ಕಾಗಲ್ಲ. ಅವರ ಈ ಮಾತುಗಳನ್ನ ನಾನು ಯಾವಾಗಲೂ ಅದನ್ನೊಂದು ರಕ್ಷೆ ಅಂತ ತೊಗೊಂಡು, ಹಿಂದೂಸ್ತಾನಿ ಸಂಗೀತ, ಬೇಂದ್ರೆ ಸಂಗೀತ, ನನಗೆ ಇನ್ನೂ ಹೆಚ್ಚಿನ ಸಾಧನೆ ಮಾಡೋಕ್ಕೆ ಭಗವಂತ ಶಕ್ತಿ ಕೊಡಲಿ, ಅವರ ಒಂದು ಪ್ರೇರಣೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ.
ನೀವು ಹಾಡೋದನ್ನು ಅವರು ಕೇಳ್ತಿದ್ರು ಅಂತ ಹೇಳಿದ್ರಿ. ಸೊ ಯಾವ ಹಾಡು ತುಂಬ ಇಷ್ಟಪಟ್ಟಿದ್ರು? ಸೊ ಅವರಿಗೆ ಒಂದು ಕೊನೆಯದಾಗಿ ವಿದಾಯವಾಗಿ ಯಾವುದಾದ್ರೂ ಹಾಡನ್ನು ಸಮರ್ಪಣೆ ಮಾಡ್ಬೋದಾ?
ಓ, ಬೇಂದ್ರೆಯವ್ರದ್ದು ಇದು ಅವರಿಗೆ ಎಲ್ಲ ಹಾಡುಗಳು ಇಷ್ಟ ಬೇಂದ್ರೆಯವ್ರದ್ದು. ನಾನು ಹಾಡೋದು ಹಿಂದೆ ನೋಡದ ಗೆಳತಿ, ಆಮೇಲೆ ಶ್ರಾವಣ ಬಂತು ಕಾಡಿಗೆ. ಈ ಸಂದರ್ಭಕ್ಕಂದರೆ ವಿಶ್ವಶಾಂತಿಯನ್ನೇ ಅವರು ತಮ್ಮ ಸಾಹಿತ್ಯದ ಮೂಲಕ ಕೊಟ್ಟಿದ್ದಾರೆ. ಸೊ ನಾಲ್ಕು ತಂತಿ ಇರ್ಬೋದು, ಎಷ್ಟೊಂದು ಬಾರೋ ಸಾಧನಕೇರಿಗೆ ತುಂಬ ಇಷ್ಟ ಅವರಿಗೆ. ಬಾ ಬಾರೋ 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 ಸಾಧನ ಕೇರಿಗೆ, ಬಾ ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೆ ಊರಿಗೆ. ಮತ್ತೆ ಬರಲಿ ಅಂತ ನಮ್ಗೆ ಆಸೆ ಇದೆ, ಬಟ್ ಭೈರಪ್ಪ ಒಬ್ಬರೇ.
ನೀವು ಹೇಳಿದ ಪ್ರಕಾರ ಅವ್ರು ಮಳಿ ಮರಳಿ ಬರೋದಿಲ್ಲ. ಸೊ ಎಷ್ಟು ನೋವಾಗುತ್ತೆ?
ಅದು ದೊಡ್ಡ vacuum is the only word, ಅದಕ್ಕೆ ಫಿಲಪ್ ಇಲ್ಲ. ಒಬ್ಬರು ಒಮ್ಮೆ ಈಗ ನಮ್ಮ ಭೀಮಸೇನ್ ಜೋಶಿ ಅವ್ರು ಬಾ ಅಂದರೆ ಬರ್ತಾರಾ? ಭೀಮಸೇನ್ ಜೋಶಿ ಒಬ್ಬರೇ, ಲತಾ ಮಂಗೇಶ್ಕರ್ ಒಬ್ಬರೇ, ಅಲ್ಲಿ ನಮ್ಮ ಗುರುಗಳೆಲ್ಲ ಒಬ್ಬರೇ. ಸೊ ಒಬ್ಬರು ಒಮ್ಮೆ ಇಂಥವ್ರು ಒಮ್ಮೆ ಹುಟ್ಟೋದು ಮೇಡಮ್. ಸೊ ಅದಕ್ಕೆ ರಿಪ್ಲೇಸ್ಮೆಂಟ್ ಇಲ್ಲ. ಧನ್ಯವಾದ.
ಸೊ ನೋಡಿದ್ರಲ್ಲ, ಇದಿಷ್ಟು ಗಾಯಕಿ ಸಂಗೀತ ಕಟ್ಟಿ ಅವರ ಮಾತು. SL Bhyrappa ಅವರಿಗೆ ರೀಪ್ಲೇಸ್ಮೆಂಟ್ ಅನ್ನೋದೇ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳೋ ಮೂಲಕ ಅವರೊಂದು ಹಾಡನ್ನು ಕೂಡ ಅವರಿಗೆ ಸಮರ್ಪಿಸಿದ್ರು. ಕ್ಯಾಮ್ರಾ ಪರ್ಸನ್ ಮಹಾದೇವ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.